ಯೂರಿಯಾ ಗೊಬ್ಬರಕ್ಕಾಗಿ ರೈತರ ಪರದಾಟ, ಗಂಟೆಗಟ್ಟಲೆ ಸಾಲಲ್ಲಿ ನಿಂತರೂ ಸಿಗದ ಯೂರಿಯಾ. ಬಾಗೇಪಲ್ಲಿ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿರುವಂತಹ ಹಿನ್ನೆಲೆ ಗೊಬ್ಬರಕ್ಕೆ ಭಾರೀನೇ ಬೇಡಿಕೆ ಬಂದಿದೆ. ಏಕಕಾಲಕ್ಕೆ ಬೇಡಿಕೆ ಹೆಚ್ಚಾಗಿರುವಂತಹ ಹಿನ್ನೆಲೆಯಲ್ಲಿ ಯೂರಿಯಾ ಗೊಬ್ಬರದ ಅಭಾವ ಹೆಚ್ಚಾದಂತಹ ಪರಿಣಾಮ ರೈತರು ಸಹಕಾರ ಸಂಘಗಳ ಕಚೇರಿಯಲ್ಲಿ ಸಾಲು ನಿಂತು ಜಗಳವಾಡಿ ಗೊಬ್ಬರ ಪಡಿಬೇಕಾದಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಕಳೆದ ಎರಡ್ಮೂರು ವರ್ಷಗಳಿಂದ ಸಹಕಾರ ಸಂಘಗಳ ಗೊಬ್ಬರವನ್ನ ವಿತರಿಸುವುದಕ್ಕೆ ಆಸಕ್ತಿಯನ್ನೇ ತೋರಿಸ್ತಾ ಇಲ್ಲ. ಸಂಘಗಳ ಮೇಲೆ ಪ್ರಭಾವ ಹೊಂದಿರುವ ಜನಪ್ರತಿನಿಧಿಗಳಿಂದ ಗೊಬ್ಬರಕ್ಕಾಗಿ ಒತ್ತಡಗಳನ್ನು ಹೇರ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಸಹಕಾರ ಸಂಘಗಳು ಗೊಬ್ಬರ ವಿತರಿಸದೇ ಇರುವಂತಹ ಹಿನ್ನೆಲೆಯಲ್ಲಿ ಪಟ್ಟಣಕ್ಕೆ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕೆಲವರು ಯೂರಿಯಾ ದಾಸ್ತಾನು ಲಭ್ಯವಿದ್ರೂ ಬಹಿರಂಗವಾಗಿ ಮಾರಾಟ ಮಾಡ್ತಾ ಇಲ್ಲ ಎನ್ನುವಂತಹ ದೂರು ಸಾಮಾನ್ಯವಾಗಿ ಕೇಳಿ ಬರ್ತಾ ಇದೆ. ತಾಲೂಕಿಗೆ ಪೂರೈಸಿರುವ ಗೊಬ್ಬರ ದಾಸ್ತಾನು ಹಾಗೂ ಸಹಕಾರ ಸಂಘಗಳಿಗೆ ನೀಡಿರುವ ಕೋಟಾದ ಕುರಿತು ಗ್ರಾಮ ಪಂಚಾಯತ್ ಕಚೇರಿಗಳಲ್ಲಿ ಪ್ರಕಟಣೆಯನ್ನ ಹೊರಡಿಸಬೇಕು. ಅನ್ಯ ಜಿಲ್ಲೆಯ ರೈತರು ಹೆಚ್ಚಿನ ದರದಲ್ಲಿ ಗೊಬ್ಬರ ಖರೀದಿ ಮಾಡ್ತಾ ಇರೋದ್ರಿಂದ ತಾಲೂಕಿನಲ್ಲಿ ಗೊಬ್ಬರದ ಅಭಾವ ಸೃಷ್ಟಿಯಾಗಿದೆ. ಕೂಡಲೇ ವ್ಯಾಪಾರ ವಹಿವಾಟಿನ ಮೇಲೆ ಕೃಷಿ ಇಲಾಖೆ ನಿಗಾ ವಹಿಸಬೇಕಾಗಿದೆ ಅಂತ ರೈತರು ಒತ್ತಾಯಿಸಿದ್ದಾರೆ. ವರದಿ Subbu Bagepalli, M N S news Kannada.
ಏರಿಯಾದಲ್ಲಿ ಎಷ್ಟು ಏರಿಯಾ ಜೋಳ ಹಾಕಿದ್ದಾರೆ, ಎಷ್ಟು ಬೆಳೆ ಇಟ್ಟಿದ್ದಾರೆ, ಎಷ್ಟು ಗೊಬ್ಬರ ಬೇಕು ಅಂತೇಳಿ ಮತ್ತೆ ಅಧಿಕಾರಿಗಳಿಗೂ ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಒಂದು ಗಮನ ಇರಬೇಕಾಗತ್ತೆ. ಇವತ್ತು ಎರಡು ಇರಬೇಕಾಗತ್ತೆ. ರಾಜಕೀಯ ವ್ಯಕ್ತಿಗಳಾಗಿರಲಿ ಅಥವಾ ಅಧಿಕಾರಿಗಳಾಗಿರಲಿ, ಒಂದು ಹ್ಯೂಮನ್ ಸೆನ್ಸ್, ಒಂದು ಕಾಮನ್ ಸೆನ್ಸ್, ಒಂದು ಮಾನವೀಯತೆ ಇರಬೇಕಾಗತ್ತೆ. ಇವತ್ತು ಅಧಿಕಾರಿಗಳಾಗಿರಲಿ ಅಥವಾ ಇಲ್ಲ ಬೇಜವಾಬ್ದಾರಿಯಿಂದ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಇಲಾಖೆಯಲ್ಲಿ ಇಷ್ಟ ಒಂದಂಗೆ ಅವರು ಮಾಡ್ತಾ ಇದ್ದಾರೆ. ಇವತ್ತು ಯೂರಿಯಾ ಬಂದು ಇಷ್ಟು ಜನ ಇಲ್ಲಿ ಕಾದ್ಕೊಂಡಿದ್ದಾರೆ, ಇಷ್ಟು ಜನಕ್ಕೆ ಇಷ್ಟು ಕೆಲಸ ತೊಂದರೆ ಆಗುತ್ತೆ. ಒಬ್ಬರ ಒಂದು ಒಂದೇ ಮನೆಯಲ್ಲಿ ಗಂಡ ಹೆಂಡತಿ ಮಾತ್ರ ಇರ್ತಾರೆ. ಇಬ್ಬರಲ್ಲಿ ಒಬ್ರು ಬಾಗೇಪಲ್ಲಿಗೆ ಬಂದು ಹಗಲೆಲ್ಲ ಇಲ್ಲೇ ಇದ್ರೆ ಅವ್ರು ಕೆಲಸ ಮಾಡೋದಲ್ಲಿ ಉದ್ಧಾರ ಆಗೋದೇ ಇಲ್ಲಿ. ಇವತ್ತು ಇವ ಏನು ತಾಲೂಕು ಆಫೀಸು ದಂಡಾಧಿಕಾರಿಗಳಾಗಿರ್ಬೋದು, ಇಲ್ಲ ಒಂದು ಎಮ್ ಎಲ್ ಎ ಇವರೇ ಆಗಿರ್ಬೋದು, ಮತ್ತೆ ಕೃಷಿ ಇಲಾಖೆಯವರಾಗಿರ್ಬೋದು, ಇವರು ಒಂದು ಗಮನದಲ್ಲಿ ಇಟ್ಕೊಂಡು ಒಂದು ಹ್ಯುಮ್ಯಾನಿಟಿಯಿಂದ ಒಂದು ಮಾನವೀಯತೆಯಿಂದ ಕೆಲಸ ಮಾಡಬೇಕಾಗತ್ತೆ. ನಿಜವಾಗಲೂ ಇವತ್ತು ರೈತ ಬಾಂಧವರೇ, ನಿಮ್ಮೆಲ್ಲರಲ್ಲೂ ಒಂದು ಮನವಿ ಕೇಳ್ತೀವಿ. ಇವತ್ತು ನಮ್ಮ ರೈತರೇ ನಾವೇ ಸರಿ ಇಲ್ಲ ಅನ್ಸದೆ, ನಾವು ರೈತರು ಒಗ್ಗಟ್ಟಾಗಿದ್ರೆ ಅಧಿಕಾರಿಗಳೆಲ್ಲ, ತಹಸೀಲ್ದಾರ್ ಅಲ್ಲ, ತಹಸೀಲ್ದಾರ್ ಆಗಲಿ ಅಧಿಕಾರಿಗಳಿಗೆ ಕಟ್ಟಾಕ್ಬಿಟ್ಟು ಕೆಲಸ ಮಾಡ್ಬೇಕಾಗತ್ತೆ. ನಾವು ನಮ್ಮೆಲ್ಲರಲ್ಲೂ ಒಂದು ದೃಢ ಮನಸ್ಸಿರ್ಬೇಕಾಗತ್ತೆ. ನಿಮ್ಮೆಲ್ಲರಲ್ಲೂ ಕೇಳ್ಕೊಂತೀನಿ, ನಾನು ಚಿಕ್ಕವನಾದ್ರೂ ನಮಗಿನ ದೊಡ್ಡವರು ಇದ್ದೀರಾ, ಚಿಕ್ಕವರು ಇದ್ದೀರಾ, ಅಣ್ಣ ತಮ್ಮಂದಿರು ನಮ್ಮಲ್ಲಿ ಕೇಳ್ಕೊಳ್ಳುವುದೇನೆಂದ್ರೆ ಇವತ್ತು ನಾವು ರೈತರು ಒಗ್ಗಟ್ಟಾಗಿರ್ಬೇಕು ಯಾವುದೇ ವಿಷಯದಲ್ಲಿ. ಈ ಗೊಬ್ಬರನೇ ಅಲ್ಲ, ಇವತ್ತು ಅಗ್ರಿಕಲ್ಚರ್ ಆಫೀಸ್ಗೆ ಏನು ಬರ್ತಾ ಇದೆ, ಎಷ್ಟು ಜನ ಕೆಲಸದವರು ಕಡಿಮೆ ಇದ್ದಾರೆ, ಅದು ಯಾಕೆ ಗಮನದಲ್ಲಿ ಇಡಬಾರ್ದು? ಇಡೀ ಇವಾಗ ನಮ್ಮ ತಾಲೂಕನ್ನ ಹೇಳ್ತಾ ಒಂದು ಆಡ- ಆಡಳಿತ ಮಾಡ್ತಾ ಇದ್ದ ಎಂ ಎಲ್ ಆಗಿರ್ಬೋದು, ದಂಡಾಧಿಕಾರಿಗಳಾಗಿರ್ಬೋದು, ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಚಲುವರಾಯಸ್ವಾಮಿ ಬರ್ತಾ ಇದ್ದಾರೆ ಕೃಷಿ ಮಂತ್ರಿಗಳು. ಆ ಕೃಷಿ ಮಂತ್ರಿಗಳಲ್ಲಿ ಇವ್ರು ಯಾಕೆ ಮನವಿ ಮಾಡಬಾರ್ದು? ಇದು ಒಂದೇ ಅಲ್ಲ, ಯೂರಿಯಾ ಬಗ್ಗೆ ಅಲ್ಲ, ಯೂರಿಯಾ ಆಗಲಿ ಡಿ ಎ ಪಿ ಆಗಿರಲಿ, ಇವಾಗ ಗೊಬ್ಬರಗಳು ಎಲ್ಲ ಗೊಬ್ಬರಗಳು ಬೇಕೇ ಬೇಕಾಗತ್ತೆ, ಎಲ್ಲ ರೈತರಿಗೂ ಬೇಕಾಗತ್ತೆ. ನಮ್ಮೆಲ್ಲರಲ್ಲೂ ಒಂದು ಒಗ್ಗಟ್ಟಿರ್ಬೇಕಾಗತ್ತೆ. ಇವತ್ತು ಈ- ಇದು ಮಾರ್ಕೆಟ್ನಲ್ಲಿ ಇರ್ಬೇಕಂದ್ರೆ ಹತ್ತು ರೂಪಾಯಿ ಕಮಿಷನ್ ತಗೊಂತ ಇದ್ದಾರೆ. ನಮ್ಮ ರೈತರು ಯಾರಾದ್ರೂ ಕೈ ಎತ್ತಾರ, ಕೇಳ್ತಾರ? ಅದು ಈ ರಸಗೊಬ್ಬರಗಳೇನಿದೆ ಇವತ್ತು ಬಂದಿರೋದನ್ನ ಏನು ಎಲ್ರಿಗೂ ಸಮವಾಗಿ ಹಂಚಿ, ಇನ್ನ ಬೇಕಾಗಿದ್ರೆ ಹೆಚ್ಚಿನ ಒಂದು ಇದರಲ್ಲಿ ತರಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ತಮ್ಮೆಲ್ಲರಲ್ಲೂ ಕೇಳಿಕೊಳ್ಳೋದಂದ್ರೆ ಯಾರು ಗಲಾಟೆ ಮಾಡ್ತೀರಾ, ನೀವು ಸಾವಧಾನವಾಗಿದ್ದು ಎಲ್ಲ ತಗೊಂಡೋಗಿ. ಇನ್ನ ಬೇಕಾಗಿದ್ರೆ ನಾನು ಒಂದು ಲೆಟರ್ ಬರೀತೀನಿ, ಆ ಲೆಟರ್ಗೆ ಸೈನ್ ಹಾಕಿ. ಇವತ್ತು ಚಲುವರಾಯಸ್ವಾಮಿ ಅವರು ಕೃಷಿ ಮಂತ್ರಿಗಳು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ರೆ ನಾವು ಹೋಗಲು ಡಿಮ್ಯಾಂಡ್ ಮಾಡ್ತೀವಿ. ಒಂದು ಲೆಟರ್ ಬರೀತೀನಿ, ಎಲ್ಲರೂ ಸೈನ್ ಮಾಡಿಕೊಡಿ, ಎಲ್ಲರೂ ಸಿಗ್ನೇಚರ್ ಮಾಡಿ, ನಿಮ್ಮ ಫೋನ್ ನಂಬರ್ ಬರೀರಿ. ನಾನು ತಗೊಂಡೋಗಿ ಚಲುವರಾಯಸ್ವಾಮಿಗಳಿಗೆ.